Hi hello welcome back to my YouTube channel. Hope all good all fine. ಎಲ್ಲರೂ ಆರಾಮಿದಾರ ಅಂತ ಅನ್ಕೊಳತ್ತೀನಿ. ಸೊ ಇವತ್ತ ನಾನು ಊರಿಗೆ ಬಂದೇನಿ, ಅಂದ್ರೆ ಹಿರೇನರ್ತಿಗೆ ಬಂದೇನಿ. ಇಲ್ಲೇ ಮೊನ್ನೆ ನಾವು ಒಂದಿಷ್ಟು ಶಾಪಿಂಗ್ ಮಾಡಿದ್ವಿ. ಸೊ ಅವು ಯಾವ್ಯಾವ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಕ್ಚುಲಿ ಈ ಶಾಪಿಂಗ್ ನನಗಲ್ಲ, ನಮ್ಮ ಮಮ್ಮಿಗೆ ಮಾಡಿದ್ದೆ. ಸೊ ಆಕಿ ಡೈಲಿ ವೇರಿಗೆ ಒಂದಿಷ್ಟು ಸ್ಯಾರಿ ಬೇಕು ಅಂತ ತಗೊಂಡಿದ್ಲ ಮಮ್ಮಿ. ಸೊ ಹಾಗಾಗಿ ನಾವಿವತ್ತ ಆ ಶಾಪಿಂಗ್ ಏನೇನೆಲ್ಲ ಮಾಡೀವಿ ಅನ್ನೋದು ಹೇಳ್ತೀನಂತ, ಹಂಗ ಪ್ರೈಸ್ ಎಷ್ಟು ಕೊಟ್ಟಿವಿ, ಎಲ್ಲಿ ತಗೊಂಡೀವಿ ಅನ್ನೋದು ಪ್ರತಿಯೊಂದು ಈ ವಿಡಿಯೋನಾಗ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡ್ಲಿಲ್ಲಂಗ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಸೊ ಬರ್ರಿ ಸ್ಟಾರ್ಟ್ ಮಾಡೋನು ಇವಾಗ. ಸೊ ಫಸ್ಟ್ ಸ್ಯಾರಿ ಬಂದು ಎಲ್ಲ ಏನೈತಿ ಹಿಂಗ ಪತ್ಲಾಗತೆನ ಐತಿ, ಏನ ರೇಷ್ಮಿ ಆ ಥರ ಇಲ್ಲ, ಒಂದೇ ಕಾಟನ್ ಐತಿನ ಒಂದೆರಡು. ಸೊ ಫಸ್ಟ್ ಸ್ಯಾರಿ ಈ ಥರ ಐತಿ ನೋಡ್ರಿ. ಇದು ಪಿಂಕ್ ಕಲರ್ ಬಂದೈತಿ. ಆಮೇಲೆ ಈ ಸೈಡ್ ಸೆರಗಿಗೆ ಈ ತರ ಕುಚ್ಚುಗತೆ ಬಂದೈತಿ. ಸೊ ಈ ಸ್ಯಾರಿ ಸ್ವಲ್ಪ ಸ್ಟೋನ್ ಬಂದೈತ್ರಿ. ಆಮೇಲೆ ಫ್ಲವರ್ಸ್ ಫ್ಲವರ್ಸ್ ಇಂದ ಎಲಿ ಎಲಿ ಈ ತರ ಬಂದೈತಿ. ಸೊ ಸ್ಯಾರಿ ಮಾತ್ರ ಮಸ್ತ್ ಐತಿ. ಆಮೇಲೆ ಕಂಫರ್ಟೇಬಲ್ ಆಗಿರ್ತೈತಿ ಎಲ್ಲಾದ್ರೂ ಹಾಕೊಂಡು ಹೋಗೋವಾಗ. ಆಮೇಲೆ ಟೆಂಪಲಿಗೆ, ಆಮೇಲೆ ಇಲ್ಲೆಲ್ಲ ಹತ್ರ ಇದ್ದಿದಂತ ಫಂಕ್ಷನ್ ಆಗಿರ್ಲಿ, ಸೊ ಸಿಂಪಲ್ ಆಗಿ ಮಸ್ತ್ ಐತಿ. ಆಮೇಲೆ ಇವಾಗ ಶಕಿನೂ ಆಗಂಗಿಲ್ಲ, ಆರಾಮ್ ಹೆಂಗ ಉಟ್ಕೋತೀವಿ ಹಂಗ ಕೂಡ್ತೈತಿ. ಸೊ ಹಂಗಾಗಿ ಇದನ್ನೊಂದು ಚಾಯ್ಸ್ ಮಾಡಿದ್ವಿ. ಇದಾದ್ಮೇಲೆ ನೆಕ್ಸ್ಟ್ ಆಕ್ಚುಲಿ ಇದಕ್ಕೆ ನಾ ಪೇ ಮಾಡಿರೋಂಥ ಅಮೌಂಟ್ ಬಂದು ತ್ರೀ ಫಿಫ್ಟಿ ರುಪೀಸ್ ಐತಿ. ಸೊ ವರ್ತ್ it ಅಂತನ ಅನ್ನಿಸ್ತೆ ನನಗೆ. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಸೊ ಇದ ಈ ಸ್ಯಾರಿ ಐತಿ. ಇದು ಸ್ಕೈ ಬ್ಲೂ ಕಲರ್ ಒಳಗೆ ಐತಿ ನೋಡ್ರಿ. ಸೊ ಈ ಟೈಪ್ ಐತಿ. ಇಲ್ಲೇ ಸ್ಮಾಲ್ ಸ್ಮಾಲ್ ಲೇಸ್ ಬಂದೈತಿ. ಸೊ ಈ ಥರ ಸ್ಮಾಲ್ ಸ್ಮಾಲ್ ಲೇಸ್ ಬಂದೈತಿ. ಸೊ ಇದು ಮಸ್ತ್ ಐತಿ, ಕಂಫರ್ಟೇಬಲ್ ಆಗಿ ಫುಲ್ ಮೆತ್ತ ಮೆತ್ತಗ ಐತಿ. ಆರಾಮ್ ಸೀರೆ ನಾವು ಉಟ್ಕೊಂಡ ಟ್ರಾವೆಲ್ ಮಾಡುವಾಗಲಿ ಎಲ್ಲಾದರೂ ಟೆಂಪಲ್ಲಿಗೆ, ಸೊ ಇವೆಲ್ಲ ಭಾಳ ಮಸ್ತ್ ಕಾಣಿಸ್ತಾವು. ಸೊ ಹಾಗಾಗಿ ತಗೊಂಡಿದ್ದು. ಇದು ಹೆಂಗಂದ್ರೆ ಒಂದು ಸಾವಿರ ರೂಪಾಯ್ಕ ನಾಲ್ಕು ಸಾರಿ ಅಂತ ಬಂದೈತಿ ನೋಡ್ರಿ. ಸೊ ಅದ್ರೊಳಗೆ ತಗೊಂಡಿದ್ದಿದ್ದು ಪಿ ಆರ್ ಒಳಗೆ. ಸೊ ಪಿ ಆರ್ ಅಂತಂದು ಶಾಪ್ ಐತಿ ಹುಬ್ಳಿ ಒಳಗೆ, ಸೊ ಅಲ್ಲಿ ತಗೊಂಡಿದ್ದೆ. ಸೊ ಇದು ಮಾತ್ರ ಮಸ್ತ್ ಐತಿ. ತೌಸಂಡ್ ರುಪೀಸ್ಗೆ ಫೋರ್ ಸಾರಿ ಬರ್ತಾವು. ಸೊ ಆರಾಮ್ ಸೀರೆ ನೀವು ಉಟ್ಕೋಬೋದು, ಮಸ್ತ್ ಇರ್ತೈತಿ, ಮೆತ್ತ ಮೆತ್ತಗ ಐತಿ. ಸೊ ನಂಗಂತೂ ಇದು ಸಾರಿ ಭಾಳ ಇಷ್ಟ ಆಯ್ತು. ಆಮೇಲೆ ಇದ್ರ ಒಳಗೆ ಬೇರೆ ಬೇರೆ ಕಲರ್ಸಿನೂ ತಗೊಂಡಿವಿ ನಾವು. ಸೊ ಅದು ಯಾವ ಕಲರ್ ಅಂದ್ರೆ ಸೊ ನಿಮ್ಗೆ ತೋರಿಸ್ತೀನಂತ. ಇದೊಂದು ಕಲರ್, ಈ ಥರ ಪರ್ಪಲ್ ಕಲರ್ ಒಂದು ತಗೊಂಡೇವಿ, ಸ್ಕೈ ಬ್ಲೂ ಕಲರ್ ಒಂದು, ಪರ್ಪಲ್ ಕಲರ್ ಒಂದು, ಆಮೇಲೆ ಈ ಥರ ಆರೆಂಜ್ ಕಲರ್. ಸೊ ಇವೆಲ್ಲ ಏನಂದ್ರಿ ಸೇಮ್ ಅದಾವು ಪ್ಯಾಟರ್ನ್ ಎಲ್ಲ. ಅಂದ್ರೆ ಇಲ್ಲಿ ಬಾರ್ಡರಿಗೆಲ್ಲ ಲೇಸ್ ಸೇಮ್ ಐತಿ, ಬಟ್ ಕಲರ್ ಅಷ್ಟ ಚೇಂಜ್ ಐತಿ. ಸೊ ಈ ಮೂರಾದ್ವು, ಇನ್ನೂ ಒಂದ್ ಐತಿ ಇದೇ ತರಾನ.
ಸೊ ಈ ಥರ ಐತಿ. ಇದು ಸ್ವಲ್ಪ ಡಾರ್ಕ್ ಪಿಂಕ್ ಐತಿ, ಇದು ಸ್ವಲ್ಪ ಲೈಟ್ ಪಿಂಕ್ ಐತಿ, ಸ್ಕೈ ಬ್ಲೂ. ಸೊ ಇವು ನಾಲ್ಕು ಸಾರಿಗೆ ತೌಸಂಡ್ ರುಪೀಸ್ ಪೇ ಮಾಡೀವಿ ನಾವು. ಸೊ ವರ್ತ್ it ಅಂತನ ಅನಿಸ್ತತ್ ನನಗೆ. ಸೊ ನೀವೇನಾರ ಹೋದ್ರೆ ಈ ಥರ ಸ್ಯಾರೀಸ್ ಪರ್ಚೇಸ್ ಮಾಡ್ಬೋದು ನೋಡ್ರಿ. ಆರಾಮ್ ಕಂಫರ್ಟೇಬಲ್ ಆಗದಾವು, ಆಮೇಲೆ ಚಲೋನು ಅದಾವು, ಫುಲ್ ಮೆತ್ತ ಮೆತ್ತಗ ಅದಾವು. ಸೊ ಇವು ನಾಲ್ಕು ಸಾರಿ ತಗೊಂಡ್ವಿ. ಈ ನಾಲ್ಕು ಸಾರಿ ಆದ್ಮೇಲೆ ನೆಕ್ಸ್ಟ್ ಬಂದು ಒಂದು ಕಾಟನ್ ಸ್ಯಾರಿ ತಗೊಂಡ್ವಿ ನಾವು. ಇದು ಕಾಟನ್ ಸ್ಯಾರಿ ಐತಿ. ಸೊ ಇದಂತ್ರು ಮಸ್ತ್ ಐತಿ, ಕಲರು ನೋಡ್ರಿ ಮಸ್ತ್ ಕಾಣಿಸ್ತೈತಿ. ಆಕ್ಚುಲಿ ಇದು ನೋಡಾಕ ಹಂಗಿರಂಗಿಲ್ಲ, ಬಟ್ ನೋಡಾಕ ಅಷ್ಟೊಂದು ಅನ್ಸಂಗಿಲ್ಲ, ಬಟ್ ಉಟ್ಕೊಂತೀವಿ ನೋಡ್ರಿ ಅವಾಗ ಮಸ್ತ್ ಕಾಣಿಸ್ತೈತಿ. ಇದು ಹೆಂಗ್ ಉಟ್ಕೊಂತೀವಿ ಹಂಗ ಇರ್ತೈತಿ, ಅಂದ್ರೆ ಈ ತರ ಉಬ್ಬಂಗಿಲ್ಲ, ಮಸ್ತ್ ಐತಿ ಇದು ಕಲರ್. ಸೊ ಈ ತರ ಕಲರ್ ಇದ್ದಿದ್ದಿಲ್ಲ ಅಂತ ನಮ್ಮ ಮಮ್ಮಿ ಹತ್ರ. ಸೊ ಹಂಗಾಗಿ ತಗೊಂಡ್ಲ ಮಮ್ಮಿನು. ಇದೆಲ್ಲ ಆರೆಂಜ್ ಕಲರ್ ಈ ತರ ಬಾರ್ಡರ್ ಬಂದೈತಿ. ಆಮೇಲೆ ಇಲ್ಲಿ ಸ್ಮಾಲ್ ಸ್ಮಾಲ್ ಕುಚ್ಚು ಅದಾವು, ಈ ತರ ಐತಿ ಯೆಲ್ಲೋ ಮತ್ತು ಈ ಕ ಈ ಕಲರ್ ಎಲ್ಲ. ಸೊ ಈ ಟೈಪ್ ಬಂದೈತಿ, ಗ್ರೇ ಕಲರ್ ಮತ್ತು ಆರೆಂಜ್ ಕಲರ್ ಸೇರಿ ಬಂದೈತಿ. ಸೊ ಇದು ಚೆನ್ನಾಗೈತಿ, ಕಾಟನ್ ಒಳಗ ಬೇಕಂದಿದ್ಲು ಮಮ್ಮಿ, ಹಂಗಾದ್ರ ಅದೊಂದು ತಗೊಂಡ್ವಿ ನಾವು ಹಂಗಾಗಿ. ಸೊ ಇದೊಂದು ಸಾರಿ ಆಯ್ತು. ನೆಕ್ಸ್ಟ್ ಸಾರಿ ಬಂದು ಈ ಸಾರಿ ಐತಿ. ಸೊ ಇದು ಬ್ಲ್ಯಾಕ್ ಒಳಗೈತಿ, ಬ್ಲ್ಯಾಕು ಅನ್ನಂಗಿಲ್ಲ, ಒಂದು ಸ್ವಲ್ಪ ಬ್ರೌನ್ ಟೈಪ್ ಐತಿ ಇದು, ಈ ಟೈಪ್ ಐತಿ ನೋಡ್ರಿ. ಸೊ ಇದ್ರ ಜೊತೆಗೆ ನಾನು ಇನ್ನೂ ಒಂದು ಸಾರಿ ತಗೊಂಡೇನಿ, same same as it is ಅದ ಟೈಪನ್ನ, ಬಟ್ ಕಲರ್ ಅಷ್ಟೇ ಚೇಂಜ್, ಪ್ಯಾಟರ್ನ್ ಎಲ್ಲ ಸೇಮ್ ಐತಿ. ಸೊ ಕಲರ್ ಅಷ್ಟೇ ಚೇಂಜ್ ಐತಿ. ಇದೊಂದು ಸಾರಿ ತಗೊಂಡೇವಿ. ಸೊ ಇವಿಷ್ಟು ಮಸ್ತ್ ಅದಾವು. ಇವೇನಂದ್ರ ಒಂದೇ ಶಾಪ್ ಒಳಗೆ ತಗೊಂಡಿಲ್ರಿ ನಾವು, ಅವು ಒಂದೊಂದು ಬೇರೆ ಬೇರೆ ಶಾಪ್ ಒಳಗೆ ತೊಗೊಂಡೇವಿ. ಪಿ ಆರ್ ಹತ್ರ ಒನ್ ತೌಸಂಡಿಗೆ ಫೋರ್ ಅಂದ್ನಲ್ಲ, ಸೊ ಅದನ್ನ ತಗೊಂಡೇವಿ ನಾವು. ಆಮೇಲೆ ಅಲ್ಲೇ ಪಕ್ಕಕ್ಕೆ ಹಿಂಗೆ ಎಲ್ಲೆಲ್ಲಿ ಇಷ್ಟ ಆಗ್ತಾವ ನೋಡ್ರಿ ಅಲ್ಲೆಲ್ಲೆಲ್ಲ ತಗೊಂಡೇವಿ ನಾವು. ಸೊ ಮಸ್ತ್ ಅನಿಸ್ತು ನನಗೆ ಮಾತ್ರ ಈ ಸಾರಿ, ವರ್ತ್ it ಅಂತನ ಅನಿಸ್ತೈತಿ ಎಲ್ಲಾದ್ರೂ ಪ್ರೈಸು. ಸೊ ಹಾಗಾಗಿ ಇವ್ ಥರ ಸ್ಯಾರೀಸ್ ನಮ್ಮ ಮಮ್ಮಿ ತಗೊಂಡ್ಲೆ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ನಾನು. ನಿಮಗೆ ಯಾವ್ದು ಇಷ್ಟ ಆಯ್ತು ಈ ಸ್ಯಾರೀಸ್ ಒಳಗೆ ಎಲ್ಲ ಅಂತ ಹೇಳ್ರಿ. ಸೊ ಇದಿಷ್ಟು ಡೈಲಿ ವೇರ್ ಸ್ಯಾರೀಸ್ ಇದಾವು.